ರಾಜ್ಯದಲ್ಲಿ ಧಾರಾಕಾರ ಮಳೆ ಆಗ್ತಾ ಇರುವಂತಹ ಪರಿಣಾಮ ಅವಾಂತರಗಳ ಜೊತೆಗೆ ಜನರ ಪರದಾಟ ಕೂಡ ಮುಂದುವರಿತಾ ಇದೆ. ಬರೀ ಸಿಲಿಕಾನ್ ಸಿಟಿ ಮಾತ್ರ ಅಲ್ಲ, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲೂ ಕೂಡ ಮಳೆಯಿಂದ ಆಗಿರುವಂತಹ ಅವಾಂತರಗಳು ಅಷ್ಟಿಷ್ಟಲ್ಲ. ಆ ದೃಶ್ಯಗಳನ್ನ ನೋಡಿದ್ರೆ ನಿಜಕ್ಕೂ ಕಣ್ಣಲ್ಲಿ ನೀರ್ ಬರುತ್ತೆ, ಅಷ್ಟರ ಮಟ್ಟಿಗೆ ಜನರ ಪರದಾಟ ಆಗ್ತಾ ಇದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಮಳೆ ಅಬ್ಬರ ಜಾಸ್ತಿ ಆಗಿದೆ. ಮೊನ್ನೆಯಿಂದ ಸುರಿತಾ ಇರುವ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ನಿನ್ನೆ ಸುರಿದ ಮಳೆಗೆ ರಾಜ್ಯದಲ್ಲಿ ಐವರ ಸಾವಾಗಿದೆ. ಹದಿನೈದಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಆರು ಜಿಲ್ಲೆಗಳಲ್ಲಿ ಸದ್ಯ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಕರಾವಳಿ ಮಲೆನಾಡು ಭಾಗದಲ್ಲಿ ಭಾರಿ ಮಳೆಯಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಅಪಾರ ಪ್ರಮಾಣದ ಬೆಳೆ ಕಳೆದುಕೊಂಡು ರೈತರು ಕಂಗಾಲಾಗಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ರಾಜ್ಯಕ್ಕೆ ಮಳೆಯ ಕಾಟ ವಿಪರೀತ ಆಗಿದೆ. ಇಷ್ಟು ದಿನ ಬಿಸಿಲಿನ ಬೇಗೆ, ಅದ್ರ ಜೊತೆಗೆ ಮಳೆ ಬಂತು ಅಂತ ಸಂತಸ ಪಡಬೇಕಾ ಅಥವಾ ವಿಪರೀತ ಮಳೆಯಿಂದಾಗಿ ಬಹುತೇಕ ಜನರ ಬದುಕು ಬೀದಿ ಪಾಲಾಯ್ತಲ್ಲ ಅದಕ್ಕೆ ದುಃಖ ಪಡಬೇಕಾ? ಬಹುತೇಕ ಕಡೆ ಜನರ ಪರದಾಟ ಮಾತ್ರ ನೋಡೋದಕ್ಕೆ ಸಿಗ್ತಾ ಇದೆ. ಮಳೆಯಿಂದ ಆಗ್ತಾ ಇರುವಂತಹ ಅವಾಂತರಗಳೇ ನೋಡೋದಕ್ಕೆ ಸಿಗ್ತಾ ಇದೆ. ಪ್ರಮುಖವಾಗಿ ಬೆಂಗಳೂರಿನ ಜನ ಮಳೆ ಅಂದ್ರೆ ಭಯ ಪಡುವಂತಹ ಮಟ್ಟಿಗೆ ಬಂದಿದ್ದಾರೆ. ಅಷ್ಟರ ಮಟ್ಟಿಗೆ ಸಮಸ್ಯೆಗಳನ್ನ ಜನ ಫೇಸ್ ಮಾಡ್ತಿದ್ದಾರೆ. ಈಗಲೂ ಕೂಡ ರೈತರು ಅಪಾರ ಪ್ರಮಾಣದ ಬೆಳೆ ಕಳೆದುಕೊಂಡು ಕಣ್ಣೀರ್ ಹಾಕುವಂತಹ ಪರಿಸ್ಥಿತಿ, ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ನೋಡಿ, ಈ ರೀತಿ ದೃಶ್ಯಗಳು ಬಹುತೇಕ ರಾಜ್ಯದಾದ್ಯಂತ ಹಲವು ಜಿಲ್ಲೆಗಳಲ್ಲಿ ಇಂಥದ್ದೇ ದೃಶ್ಯಗಳು ನೋಡೋದಕ್ಕೆ ಸಿಗುತ್ತೆ. ರಸ್ತೆ ಯಾವುದು, ನದಿ ಯಾವುದು, ಹಳ್ಳ ಕೊಳ್ಳ ಯಾವುದು, ತಗ್ಗು ಪ್ರದೇಶಗಳ ಮನೆಗಳಿಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿದೆ. ಹಾಗಾಗಿ ಬಹುತೇಕ ಕಡೆ ಜನ ಮನೆ ಬಿಟ್ಟು ಆಚೆ ಬರಕ್ಕಾಗ್ತಾ ಇಲ್ಲ, ದಿನನಿತ್ಯದ ವಸ್ತುಗಳನ್ನ ತೆಗೆದುಕೊಂಡು ಬರೋದಕ್ಕಾಗ್ತಾ ಇಲ್ಲ. ಬಹುತೇಕ ಕಡೆ ಜನ ಮನೆಯಲ್ಲೇ ಲಾಕ್ ಆಗ್ಬಿಟ್ಟಿದ್ದಾರೆ. ಜಲ ದಿಗ್ಬಂಧನ ಬಹುತೇಕ ಏರಿಯಾಗಳಿಗೆ. ಇನ್ನ ನಾವು ಆಯ್ಕೆ ಮಾಡಿರುವಂತಹ ಜನಪ್ರತಿನಿಧಿಗಳು ಅಟ್ಲೀಸ್ಟ್ ಈಗ್ಲಾದ್ರೂ ಜನರ ನೆರವಿಗೆ ಬರ್ತಿದ್ದಾರಾ ಅಂದ್ರೆ ಬಹುತೇಕ ಕಡೆ ಇಲ್ಲ. ಎಲ್ರು ಕೂಡ ಕಾಣೆಯಾಗಿದ್ದಾರೆ ಬಹುತೇಕ ಏರಿಯಾಗಳಲ್ಲಿ. ಕೆಲವೊಂದಷ್ಟು ಕಡೆ ಶಾಸಕರು ಶಾಸಕರು ಕಂಡ್ರು ಕೂಡ ಒಂದ್ ರೀತಿ ಟ್ರಿಪ್ ಟ್ರಿಪ್ಪಿಗೆ ಬಂದಿರ್ತಾರಲ್ಲ, ಆ ರೀತಿ ಟೂರ್ ಮಾಡ್ಕೊಂಡು ಹೋದಂಗ್ ಕಾಣಿಸ್ತಾ ಇತ್ತಪ್ಪ. ನಿನ್ನೆ ಸಾಯಿ ಬಡಾವಣೆಯಲ್ಲಿ ಶಾಸಕ ಬಸವರಾಜ್ ಅವರ ಟೂರ್ ನೋಡಿದ್ವಿ ನಾವು. ಒಂದ್ ರೌಂಡ್ ಹಾಕೊಂಡ್ ಬರೋಣ ಬಾ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಪಾಪ ಅಲ್ಲಿ ಎಷ್ಟೋ ಜನ ಒಳಗಡೆ ಲಾಕ್ ಆಗಿದ್ರು. ಕುಡಿಯೋಕ್ ನೀರ್ ಸಿಗ್ತಾ ಇಲ್ಲ, ತಿಂಡಿ ವ್ಯವಸ್ಥೆ ಆಗ್ತಾ ಇಲ್ಲ. ಬಹುತೇಕ ಕಡೆ ಪುಟ್ ಪುಟ್ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಆದ್ರೆ ಯಾವ ವ್ಯವಸ್ಥೆಯೂ ಆಗ್ತಾ ಇಲ್ಲ. ಸರಿಸುಮಾರು ಹತ್ತು ಗಂಟೆ ತನಕ, ಬೆಳಗಿನಿಂದ ಹತ್ತು ಗಂಟೆ ತನಕ ನಿನ್ನೆ ಯಾವ ರೀತಿ ಜನರ ಪರದಾಟ ಇತ್ತು ಅನ್ನೋದನ್ನ ಗಮನಿಸಿದ್ವಿ. ತತ್ಕ್ಷಣಕ್ಕೆ ಯಾವೆಲ್ಲ ವ್ಯವಸ್ಥೆಗಳನ್ನ ಮಾಡ್ಬೇಕು ಆ ವ್ಯವಸ್ಥೆಗಳನ್ನ ಮಾಡದೆ ಹೋದ್ರೆ ನಿಮ್ಮನ್ನ ಆಯ್ಕೆ ಮಾಡಿ ಏನ್ ಪ್ರಯೋಜನ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ನಿನ್ನೆಯಿಂದಲೂ ಕೂಡ ಒಂದ್ ಮಾತು ಹೇಳ್ತಾ ಇದ್ದೀನಿ, ವರ್ಷದಿಂದ ವರ್ಷಕ್ಕೆ ಈ ಮಳೆ ಅವಾಂತರಗಳು ಕಡಿಮೆ ಆಗ್ಬೇಕೇ ಹೊರತು ವರ್ಷದಿಂದ ವರ್ಷಕ್ಕೆ ಮಳೆ ಆದಾಗ ಅವಾಂತರಗಳ ಸಂಖ್ಯೆ ಇನ್ನೂ ಕೂಡ ಜಾಸ್ತಿ ಆಗ್ತಾ ಇದೆ.
ನಿನ್ನೆ ಬಹುತೇಕ ಜನ ಮಾತನಾಡ್ತಾ ಇದ್ರು, ಬೆಂಗಳೂರನ್ನ ಈ ಮಟ್ಟಿಗೆ ನಾವ್ ಯಾವತ್ತೂ ಕೂಡ ನೋಡೇ ಇರ್ಲಿಲ್ಲ ಬಿಡಿ ಅಂತ. ಎಲ್ಲೆಲ್ಲಿ ನೀರ್ ತುಂಬಿಕೊಳ್ಳಲ್ಲ ಅಂತ ಅನ್ಕೊಂಡಿದ್ವೋ ಅಲ್ಲೆಲ್ಲ ಕೂಡ ಪ್ರತಿಷ್ಠಿತ ಬಡಾವಣೆಗಳು, ಪ್ರತಿಷ್ಠಿತ ಏರಿಯಾಗಳೇ ಜಲಾವೃತ ಆಗಿದೆ. ಅಂದ್ರೆ ಬೆಂಗಳೂರಿನ ಅವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ. ನಿನ್ನೆ ಒಂದ್ ಕಡೆ ಓದ್ತಾ ಇದ್ನಪ್ಪ, ಅತ್ಯಂತ ಸೇಫೆಸ್ಟ್ ಸಿಟಿ ಅಂತ ಬೆಂಗಳೂರು ಅಂತ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಅದು ಪ್ರಮುಖವಾಗಿ ಹೈದರಾಬಾದ್ನ ಯೂನಿವರ್ಸಿಟಿ ಒಂದು ಸಮೀಕ್ಷೆ ನಡೆಸುತ್ತೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಅಷ್ಟು ಸೇಫ್ ಆಗಿದೆ ಅಂತ ಅಂದ್ರೆ ಕ್ರೈಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತೆ. ಆದ್ರೆ ಮಳೆ ಬಂದಾಗ ಅವಾಂತರಗಳಾಗುತ್ತಲ್ಲ, ಇಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗುತ್ತಲ್ಲ, ಮತ್ತೆ ಒನ್ಸ್ ಅಗೇನ್ ಅದೇ ಸಮೀಕ್ಷೆ ಹೇಳುತ್ತೆ ಬೆಂಗಳೂರು ಲಾಸ್ಟ್ ಅಲ್ಲಿ ಇದೆ ಅಂತ. ಇಷ್ಟೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡಿಕೊಂಡು ದಿನನಿತ್ಯ ಜೀವನ ದೂಡ್ಬೇಕಾದಂತಹ ಪರಿಸ್ಥಿತಿ ಬೆಂಗಳೂರಿನ ಜನತೆಯದ್ದು. ಯಾರ್ ಮಾಡಿರೋ ತಪ್ಪು? ಸಿಲಿಕಾನ್ ಸಿಟಿ ಇಷ್ಟು ಅದ್ಭುತವಾಗಿದೆ, ಇಲ್ಲಿ ವಾಸ ಮಾಡೋಕೆ ಅಷ್ಟು ಅದ್ಭುತವಾದಂತಹ ವಾತಾವರಣ, ಬದುಕು ಕಟ್ಕೊಳ್ಳೋದಕ್ಕೆ ಹಲವು ಕಂಪನಿಗಳಿದೆ, ಎಷ್ಟೋ ಜನ ಬದುಕು ಕಟ್ಕೊಂಡಿದ್ದಾರೆ ಬೆಂಗಳೂರಿಗೆ ಬಂದು. ಆದ್ರೆ ನಾವು ನೀವು ಮಾಡಿರುವಂತಹ ತಪ್ಪಿನಿಂದ ಇವತ್ತು ಒನ್ಸ್ ಅಗೇನ್ ಜನಸಾಮಾನ್ಯರೇ ಪರದಾಡಬೇಕು, ಆ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗಿದೆ. ಬೆಂಗಳೂರಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗೋದಕ್ಕೆ ಕಾರಣ ಇಷ್ಟೇ, ರಾಜಕಾಲುವೆ ಒತ್ತುವರಿ, ಕೆರೆಗಳ ಅಭಿವೃದ್ಧಿ ಆಗ್ತಾ ಇಲ್ಲ, ಹೂಳೆತ್ತೋ ಕೆಲಸ ಆಗ್ತಾ ಇಲ್ಲ. ಎಲ್ಲಿ ಚಿಕ್ಕ ಜಾಗ ಸಿಕ್ಕರೆ ಸಾಕಪ್ಪ, ಕಣ್ಣು ಮುಚ್ಚಿ ಕಣ್ ಬಿಡೋದ್ರೊಳಗಡೆ ಬಿಲ್ಡಿಂಗ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ, ಎಲ್ಲೂ ಕೂಡ ತುಂಡು ಭೂಮಿ ನೋಡೋದಕ್ಕೆ ಸಿಗ್ತಾ ಇಲ್ಲ ಬೆಂಗಳೂರಿನಲ್ಲಿ. ಹೀಗಾಗಿ ನೀರಿನ ಸಮಸ್ಯೆ, ಅಂದ್ರೆ ಮಳೆ ಬಂದಾಗ ನೀರ್ ಹೋಗೋದಕ್ಕೆ ಜಾಗ ಇಲ್ಲ, ಮನೆಗಳಿಗೆ ನುಗ್ಗುತ್ತೆ, ರಸ್ತೆ ಮೇಲೆ ನಿಂತ್ಕೊಳ್ಳುತ್ತೆ. ಹಾಗಾಗಿ ಜನ ಪರದಾಡ್ತಿದ್ದಾರೆ.